ಕಾಡಿಗೆ ಹೋದಾಗ ಹುಚ್ಚಾಟ ಮಾಡೋರನ್ನ ಎಚ್ಚರಿಸುವಂತಹ ಸುದ್ದಿ ಇದು, ನೀವು ನೋಡ್ಲೇಬೇಕಾದಂತಹ ಸುದ್ದಿ. ಆನೆ ಜೊತೆ ಸೆಲ್ಫಿ ಕ್ಲಿಕ್ಕಿಸ್ಕೊಳ್ಳೋದಕ್ಕೆ ಅಂತ ಹೋಗಿ ಪ್ರಯಾಣಿಕರು ಯಾವ ರೀತಿ ಹುಚ್ಚಾಟ ಮಾಡಿದ್ದಾರೆ ಅದರ ಪರಿಣಾಮ ನೋಡಿ. ದೃಶ್ಯಗಳನ್ನ ನಾವು ನೋಡ್ತಾ ಇದ್ದೀವಿ. ಚಾಮರಾಜನಗರ ಜಿಲ್ಲೆ ಗಡಿಭಾಗದ ಕೇರಳ ಮುತ್ತಂಗ ಚೆಕ್ ಪೋಸ್ಟ್ ಅಲ್ಲಿ ಆದಂತಹ ಘಟನೆ ಇದು. ಓಡ್ತಿದ್ದಾರೆ, ಆತ ಬಿದ್ದೋದ. ಆದ್ರೆ ಅಷ್ಟರಲ್ಲೇ ಮತ್ತೊಂದು ವೆಹಿಕಲ್ ಬಂತು. ಆ ಹಾರ್ನ್ ಕೇಳಿ ಆನೆ ಅತ್ತ ಸಾಗಿದ್ದಕ್ಕೆ ಆತ ಬಚಾವಾಗಿದ್ದಾನೆ.
ആ ലോറിക്കാര് ലോറിക്ക് വിചാരിച്ച് നടക്കും.
ಚಾಮರಾಜನಗರದಲ್ಲಿ ನಡೆದಂತ ಘಟನೆ ಇದು. ಜೀವ ಉಳಿಸ್ಕೊಳ್ಳೋದಕ್ಕೆ ಎದ್ದು ಬಿದ್ದು ಓಡ್ತಾ ಇರುವಂತಹ ದೃಶ್ಯವನ್ನ ನೀವು ನೋಡ್ತಾ ಇದ್ರಿ. ಆನೆ ಜೊತೆ ಸೆಲ್ಫಿ ತಗೋಬೇಕು ಅಂತ ಕಾರ್ನಿಂದ ಇಳಿದಿರ್ತಾರೆ ಅವರು. ಈ ರೀತಿ ರಸ್ತೆಗಳಲ್ಲಿ ಹೋಗುವಾಗ ಅಲ್ಲಿ ಎಚ್ಚರಿಕೆ ಬೋರ್ಡ್ಗಳಿರುತ್ತೆ, ಯಾರು ಕೂಡ ಇಳಿಬೇಡಿ, ವೆಹಿಕಲ್ನಲ್ಲಿ ಹಾಗೆ ಪಾಸ್ ಆಗಿ ಅಂತ. ಆದ್ರೆ ಪ್ರಾಣಿಗಳನ್ನ ನೋಡಿದಾಗ ಬಹುತೇಕ ಎಲ್ಲರೂ ಕೂಡ ಗಾಡಿ ನಿಲ್ಲಿಸ್ಬಿಟ್ಟು ಅಲ್ಲಿ ಈ ರೀತಿಯಾದಂತಹ ಹುಚ್ಚಾಟ ಮಾಡ್ತಾರೆ. ಸಿಟ್ಟಿಗೆದ್ದಂತಹ ಆನೆ ಅವರನ್ನ ಅಟ್ಟಿಸ್ಕೊಂಡು ಬರುತ್ತೆ. ಅದರಲ್ಲಿ ಒಬ್ಬ ಕೆಳಗಡೆ ಬಿದ್ದು ಒದ್ದಾಡ್ತಾ ಇರ್ತಾನೆ. ಅದೃಷ್ಟವಶಾತ್ ಆನೆಯಿಂದ ಆತನಿಗೆ ಅಪಾಯ ಆಗಿಲ್ಲ, ಸಣ್ಣ ಪುಟ್ಟ ಗಾಯ ಆಗಿದೆ. ಎಚ್ಚರಿಕೆ ಇದು ಬಹಳಷ್ಟು ಮಂದಿಗೆ.
ಎಸ್, ಗೊತ್ತಿದ್ದು ಗೊತ್ತಿದ್ದು ಮಾಡುವಂತಹ ತಪ್ಪಿದು, ಮಾಡಲಿಕ್ಕೆ ಹೋಗಲೇಬೇಡಿ. ಯಾಕಂದ್ರೆ ಅದಕ್ಕಾಗಿ ಅಷ್ಟು ಎಚ್ಚರಿಕೆಯನ್ನು ಕೊಡುವಂಥದ್ದು. ಆನೆಗಳು ಯಾವಾಗ ಕಾಡಿನಲ್ಲಿ ಯಾವ ರೀತಿಯಲ್ಲಿ ವರ್ತಿಸ್ತೇವೆ ಅಂತ ಹೇಳೋದಕ್ಕಾಗಲ್ಲ, ಹುಚ್ಚಾಟ ಮಾಡೋದಕ್ಕೆ ಹೋಗಬಾರ್ದು ಅಂತ ಅನ್ನೋದು ಪ್ರಮುಖ.
ಹೌದು, ಅಂಥವ್ರಿಗೆ ಒಂದು ಬಹಳ ದೊಡ್ಡ ಎಚ್ಚರಿಕೆಯ ವಿಡಿಯೋ ಇದು. ಇದನ್ನ ನೋಡಾದ್ರೂ ಬುದ್ಧಿ ಕಲ್ತ್ಕೋಬೇಕು ಅಂತ. ರಸ್ತೆಗಳಲ್ಲಿ ಹೋಗುವಾಗ ಎಚ್ಚರಿಕೆಯ ಒಂದಷ್ಟು ಬೋರ್ಡ್ಗಳನ್ನ ಹಾಕಿರ್ತಾರೆ, ಅದನ್ನ ತಮಾಷೆ ಆಗಿ ತಗೋಬಿಡಿ, ಸೀರಿಯಸ್ ಆಗಿ ತಗೊಳ್ಳಿ.
ಅದೃಷ್ಟ ಚೆನ್ನಾಗಿತ್ತು ಶ್ವೇತಾ, ಇಲ್ಲದೆ ಹೋಗಿದ್ರೆ ಕಾಲ್ ತುಳಿತಕ್ಕೆ ಬಲಿಯಾಗ್ಬಿಡ್ತಿದ್ದ ಆತ.
ಹೌದು, ಏನೂ ಆಗಿಲ್ಲ.
ಆದ್ರೆ ಬಚಾವಾಗಿದ್ದಾನೆ ಅನ್ನೋದು ಖುಷಿ ವಿಚಾರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.